ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ನಟಿಸ್ತಾ ಇರುವಂತಹ ನಟ ನಟಿಯರ ನಿಜವಾದ ಹೆಸರು, ಅವರ ಡೇಟ್ ಆಫ್ ಬರ್ತ್ ಜೊತೆಗೆ ಅವರ ವಯಸ್ಸು ಅಟ್ ಪ್ರೆಸೆಂಟಲ್ಲಿ ಎಷ್ಟಾಗತ್ತೆ ಅನ್ನೋದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿನೇ ಈ ಒಂದು ಮಾಹಿತಿನ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಜೊತೆಗೆ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈ ಸೀರಿಯಲ್ನ ಹೀರೋಯಿನ್ ಪಾತ್ರದಿಂದನೇ ಶುರು ಮಾಡೋಣ. ಜಾನು ಅನ್ನುವಂತಹ ಪಾತ್ರ. ಈ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ಹೆಸರು ಚಂದನ ಅನಂತಕೃಷ್ಣ ಅನ್ನೋದು. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಜೂನ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಇವರ ಡೇಟ್ ಆಫ್ ಬರ್ತ್ ಆಗಿದೆ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟಲ್ಲಿ ಇವರಿಗೆ ಇಪ್ಪತ್ತೈದು ವರ್ಷ ವಯಸ್ಸಾಗುತ್ತೆ. ಇನ್ನು ಈ ಸೀರಿಯಲ್ನ ಹೀರೋ ಪಾತ್ರವಾಗಿರುವಂತಹ, ಜೊತೆಗೆ ಅಟ್ ಪ್ರೆಸೆಂಟಲ್ಲಿ ಸ್ವಲ್ಪ ನೆಗೆಟಿವ್ ಶೇಡನ್ನು ಕೂಡ ಹೊಂದಿರುವಂತಹ ಪಾತ್ರ ಜಯಂತ್ ಅನ್ನುವಂತಹ ಪಾತ್ರ. ಈ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟನ ಹೆಸರು ದೀಪಕ್ ಅನ್ನೋದು. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ನವೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ತೊಂಬತ್ತೆರಡು ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟಲ್ಲಿ ಇವರಿಗೆ ಮೂವತ್ತೊಂದು ವರ್ಷ ವಯಸ್ಸಾಗತ್ತೆ. ಇನ್ನು ಈ ಸೀರಿಯಲ್ನ ಸೆಕೆಂಡ್ ಹೀರೋಯಿನ್ ಅಂತಲೇ ಹೇಳಬಹುದು, ಅದು ಭಾವನಾ ಅವರು. ಭಾವನಾ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ಹೆಸರು ದಿಶಾ ಮದನ್ ಅನ್ನೋದಾಗಿದೆ. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಮಾರ್ಚ್ ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೆರಡು ಇವರ ಡೇಟ್ ಆಫ್ ಬರ್ತ್ ಆಗಿದೆ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟಲ್ಲಿ ಇವರಿಗೆ ಮೂವತ್ತೆರಡು ವರ್ಷ ಕಂಪ್ಲೀಟ್ ಆಗಿರುವಂಥದ್ದು. ಸೆಕೆಂಡ್ ಹೀರೋಯಿನ್ ಬಗ್ಗೆ ನೋಡಾದ್ಮೇಲೆ ಸೆಕೆಂಡ್ ಹೀರೋ ಬಗ್ಗೆ ಕೂಡ ನೋಡಬೇಕಲ್ವಾ? ಈ ಸೀರಿಯಲ್ನ ಸೆಕೆಂಡ್ ಹೀರೋ ಸಿದ್ದೇಗೌಡರು, ಅಂದರೆ ಸಿದ್ದೇಗೌಡರ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ಧನಂಜಯ್ ಅವರು, ಟಿ ಜೆ ಅಂತ ಕರೀತಾರೆ ಇವರನ್ನು. ಸೊ ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ತೊಂಬತ್ತೈದು ಅಂತ ಹೇಳಿದ್ರೆ ಇವರ ವಯಸ್ಸು ಅಟ್ ಪ್ರೆಸೆಂಟಲ್ಲಿ ಇಪ್ಪತ್ತೆಂಟು ವರ್ಷ ಆಗುತ್ತೆ. ಈಗ ಉಳಿದಿರುವಂತಹ ಪಾತ್ರಗಳನ್ನು ಒಂದೊಂದೇ ನೋಡ್ತಾ ಹೋಗೋಣ. ಹರೀಶ್ ಅನ್ನುವಂತಹ ಪಾತ್ರ. ಈ ಪಾತ್ರವನ್ನು ನಿರ್ವಹಿಸ್ತಾ ಇರೋದು ಅಜಯ್ ರಾಜ್ ಅವರು. ಇವರ ಡೇಟ್ ಆಫ್ ಬರ್ತ್ ಅಕ್ಟೋಬರ್ ಏಳು ಹತ್ತೊಂಬತ್ತು ನೂರ ಎಂಬತ್ತಾರು ಅಂತ ಹೇಳಿದ್ರೆ ಇವರಿಗೆ ಅಟ್ ಪ್ರೆಸೆಂಟಲ್ಲಿ ಮೂವತ್ತೇಳು ವರ್ಷ ಕಂಪ್ಲೀಟ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪಾತ್ರವನ್ನು ನೋಡೋಣ. ಆ ಪಾತ್ರ ಶ್ರೀಕಾಂತ್ ಅನ್ನುವಂತಹ ಪಾತ್ರ. ಭಾವನಾ ಅವರನ್ನು ಮದುವೆಯಾಗಲು ಇಷ್ಟಪಟ್ಟು ಕಾರ್ ಆಕ್ಸಿಡೆಂಟಲ್ಲಿ ಡೆತ್ ಆಗಿರುವಂತಹ ಪಾತ್ರ ಇದಾಗಿದೆ. ಈ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಿದ್ದು ರಘು ಮುಖರ್ಜಿ ಅವರು. ಇವರಿಗೆ ಅಟ್ ಪ್ರೆಸೆಂಟಲ್ಲಿ ನಲವತ್ತೆರಡು ವರ್ಷ ವಯಸ್ಸಾಗಿದೆ. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಆಗಸ್ಟ್ ಹದಿನೆಂಟು ಹತ್ತೊಂಬತ್ತು ನೂರ ಎಂಬತ್ತೊಂದು. ಇನ್ನು ನೆಕ್ಸ್ಟ್ ಸಿಂಚನ ಅನ್ನುವಂತಹ ಪಾತ್ರ. ಈ ಪಾತ್ರವನ್ನು ನಿರ್ವಹಿಸ್ತಾ ಇರೋದು ಅಟ್ ಪ್ರೆಸೆಂಟಲ್ಲಿ ರೂಪಿಕಾ ಅಪ್ಪು ಅವರು. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಆಗಸ್ಟ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಹಾಗೆಯೇ ಇವರಿಗೆ ಅಟ್ ಪ್ರೆಸೆಂಟಲ್ಲಿ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗುತ್ತೆ.
ಇನ್ನು ಸಿಂಚನ ಅನ್ನುವಂತಹ ಪಾತ್ರವನ್ನು ಇದಕ್ಕೂ ಮೊದಲು ದಿವ್ಯಶ್ರೀ ಗ್ರಾಮ ಅವರು ನಿರ್ವಹಿಸ್ತಾ ಇದ್ರು. ಅವರ ಡೇಟ್ ಆಫ್ ಬರ್ತನ್ನು ನೋಡಬೇಕು ಅಂತ ಹೇಳಿದ್ರೆ ಡಿಸೆಂಬರ್ ಆರರಂದು ಅವರು ಜನಿಸಿದ್ದು. ಯಾವ ವರ್ಷ ಅನ್ನೋದನ್ನು ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿಲ್ಲ. ಬಟ್ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಅವರಿಗೆ ಅಟ್ ಪ್ರೆಸೆಂಟಲ್ಲಿ ಮೂವತ್ತೈದು ವರ್ಷ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಈ ಒಂದು ಆಧಾರದ ಮೇಲೆ ನೋಡೋದಾದ್ರೆ ಅವರು ಜನಿಸಿದ್ದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಂದು ಅನ್ನುವಂತಹ ಮಾಹಿತಿ ನಮಗೆ ಗೊತ್ತಾಗತ್ತೆ. ಸೊ ಇದು ದಿವ್ಯಶ್ರೀ ಗ್ರಾಮ ಅವರ ಡೇಟ್ ಆಫ್ ಬರ್ತ್ ಹಾಗೆಯೇ ವಯಸ್ಸಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಯಾವ ಪಾತ್ರ ಅಂತ ನೋಡೋದಾದ್ರೆ ಸೌಪರ್ಣಿಕ ಅನ್ನುವಂತಹ ಪಾತ್ರ. ಈ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ನಿಜವಾದ ಹೆಸರು ಯಶಸ್ವಿನಿ ಅನ್ನೋದಾಗಿದೆ. ಇವರ ಡೇಟ್ ಆಫ್ ಬರ್ತ್ ನವೆಂಬರ್ ಇಪ್ಪತ್ತೊಂದು. ಆದರೆ ಇವರು ಯಾವ ವರ್ಷದಂದು ಜನಿಸಿದ್ರು ಅನ್ನುವಂತಹ ಯಾವುದೇ ಮಾಹಿತಿ ಇಲ್ಲ. ಸೊ ಹೀಗಾಗಿ ಇವರ ವಯಸ್ಸು ಅಟ್ ಪ್ರೆಸೆಂಟಲ್ಲಿ ಎಷ್ಟಾಗಿದೆ ಅನ್ನುವಂತಹ ಪಕ್ಕಾ ಮಾಹಿತಿ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೆಕ್ಸ್ಟ್ ಪಾತ್ರವನ್ನು ನೋಡೋದಾದರೆ ಅದು ನೀಲು ಅನ್ನುವಂತಹ ಪಾತ್ರ. ಈ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ಹೆಸರು ಮಾನಸ ಮನೋಹರ್ ಅನ್ನೋದು. ಇವರು ಜನಿಸಿದ್ದು ಜೂನ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ಮೂರರಂದು. ಅಂದರೆ ಈ ವಿಡಿಯೋನ ನಾನು ಇವತ್ತು ಮಾಡ್ತಾ ಇರೋದು ಕೂಡ ಜೂನ್ ಇಪ್ಪತ್ನಾಲ್ಕರಂದೇ. ಇವತ್ತೇನೆ ಅವರ ಬರ್ತ್ಡೇ ಕೂಡ ಇದೆ. ಸೊ ಎಲ್ಲರೂ ಕೂಡ ಅವರಿಗೆ ವಿಶ್ ಮಾಡಿ. ಅಟ್ ಪ್ರೆಸೆಂಟಲ್ಲಿ ಅವರಿಗೆ ಮೂವತ್ತು ವರ್ಷ ಕಂಪ್ಲೀಟ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪಾತ್ರವನ್ನು ನೋಡೋದಾದರೆ ಅದು ಲಕ್ಷ್ಮಿ ಅನ್ನುವಂತಹ ಪಾತ್ರ. ಈ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ನಿಜವಾದ ಹೆಸರು ಶ್ವೇತಾ ಅನ್ನೋದು. ಇವರಿಗೆ ವಿನೋದಿನಿ ಅನ್ನುವಂತಹ ಹೆಸರು ಕೂಡ ಇದೆ. ಇವರ ಬಗ್ಗೆ ಡೀಟೇಲ್ ಆದ ವಿಡಿಯೋ ಕೂಡ ಈಗಾಗಲೇ ಚಾನಲಲ್ಲಿ ಕೂಡ ಅಪ್ಲೋಡ್ ಆಗಿದೆ, ನೀವು ಒಂದ್ಸಲ ಚೆಕ್ ಮಾಡಬಹುದು. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಜನವರಿ ಒಂದು ಹತ್ತೊಂಬತ್ತು ನೂರ ಎಂಬತ್ತೆರಡು ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟಲ್ಲಿ ಅವರಿಗೆ ನಲವತ್ತೆರಡು ವರ್ಷ ವಯಸ್ಸಾಗುತ್ತೆ. ಇನ್ನು ನೆಕ್ಸ್ಟ್ ಪಾತ್ರವನ್ನು ನೋಡೋದಾದರೆ ಸಂತೋಷ್ ಅನ್ನುವಂತಹ ಪಾತ್ರ. ಜುಗ್ಗ ಅಂತಾನೆ ಈ ಸೀರಿಯಲ್ನಲ್ಲಿ ಪಾಪ್ಯುಲರ್ ಆಗಿದ್ದಾರೆ. ಸೊ ಈ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟನ ನಿಜವಾದ ಹೆಸರು ಮಧು ಹೆಗಡೆ ಅನ್ನೋದು. ಅಟ್ ಪ್ರೆಸೆಂಟಲ್ಲಿ ಅವರಿಗೆ ನಲವತ್ತು ವರ್ಷ ಅನ್ನುವಂತಹ ಮಾಹಿತಿ ಇದೆ. ಬಟ್ ಅವರ ಡೇಟ್ ಆಫ್ ಬರ್ತ್ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಸಿಕ್ಕಿಲ್ಲ. ಇನ್ನು ನೆಕ್ಸ್ಟ್ ಪಾತ್ರವನ್ನು ನೋಡೋದಾದರೆ ಅದು ವೀಣಾ ಅನ್ನುವಂತಹ ಪಾತ್ರವಾಗಿದೆ. ಈ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ನಿಜವಾದ ಹೆಸರು ಲಕ್ಷ್ಮೀ ಹೆಗಡೆ ಅನ್ನೋದು. ಹಾಗೆಯೇ ಇವರಿಗೂ ಕೂಡ ಅಟ್ ಪ್ರೆಸೆಂಟಲ್ಲಿ ನಲವತ್ತು ವರ್ಷ ವಯಸ್ಸಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇವರ ಬಗ್ಗೆ ಕೂಡ ಅಂದರೆ ಇವರ ಡೇಟ್ ಆಫ್ ಬರ್ತ್ ಬಗ್ಗೆ ಕೂಡ ಸರಿಯಾದ ಮಾಹಿತಿ ಇಲ್ಲ. ಇನ್ನು ನೆಕ್ಸ್ಟ್ ಪಾತ್ರವನ್ನು ನೋಡೋದಾದರೆ ಅದು ಮಂಗಳ ಅನ್ನುವಂತಹ ಪಾತ್ರ. ಈ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ನಟಿಯ ನಿಜವಾದ ಹೆಸರು ಮಹಾಲಕ್ಷ್ಮಿ ಅನ್ನೋದು. ಇವರ ಡೇಟ್ ಆಫ್ ಬರ್ತ್ ಮಾರ್ಚ್ ಆರು ಅನ್ನುವಂತಹ ಮಾಹಿತಿ ಇದೆ. ವಯಸ್ಸಿನ ಬಗ್ಗೆ ನಿಖರವಾದಂತಹ ಮಾಹಿತಿ ಇಲ್ಲ, ಸೊ ಹೀಗಾಗಿನೇ ಮೆನ್ಷನ್ ಮಾಡಿಲ್ಲ. ಇನ್ನು ನೆಕ್ಸ್ಟ್ ಪಾತ್ರವನ್ನು ನೋಡೋದಾದರೆ ಅದು ವಿಶ್ವ ಅನ್ನುವಂತಹ ಪಾತ್ರ. ಸೊ ಈ ಪಾತ್ರವನ್ನು ನಿರ್ವಹಿಸ್ತಾ ಇರೋದು ಭವಿಷ್ ಗೌಡ ಅವರು. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಅಕ್ಟೋಬರ್ ಎಂಟು ಹತ್ತೊಂಬತ್ತು ನೂರ ತೊಂಬತ್ತಾರು. ಅದರ ಪ್ರಕಾರ ನೋಡೋದಾದರೆ ಇವರಿಗೆ ಇಪ್ಪತ್ತೇಳು ವರ್ಷ ಅಟ್ ಪ್ರೆಸೆಂಟಲ್ಲಿ ಕಂಪ್ಲೀಟ್ ಆಗಿರುವಂಥದ್ದು.
ಇನ್ನು ಸಿದ್ದೇಗೌಡರ ತಾಯಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂತಹ ರೇಣುಕಾ ಅನ್ನುವಂತಹ ಪಾತ್ರ, ಈ ಪಾತ್ರವನ್ನು ನಿರ್ವಹಿಸಿರೋದು ಅಂಜಲಿ ಸುಧಾಕರ್ ಅವರು. ಇವರ ಡೇಟ್ ಆಫ್ ಬರ್ತನ್ನು ನೋಡೋದಾದರೆ ಮೇ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಅನ್ನುವಂತಹ ಮಾಹಿತಿ ಇದೆ. ಸೊ ಈ ಪ್ರಕಾರವಾಗಿ ಇವರಿಗೆ ಐವತ್ತೆರಡು ವರ್ಷ ವಯಸ್ಸಾಗುತ್ತೆ. ಇನ್ನು ನೆಕ್ಸ್ಟ್ ಪಾತ್ರ ಖುಷಿ ಅನ್ನುವಂತಹ ಪಾತ್ರ. ಈ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ಮುದ್ದು ಪುಟಾಣಿಯ ಹೆಸರು ನಿಶಿತಾ ಅನ್ನೋದಾಗಿದೆ. ಈಕೆಯ ಜನ್ಮ ದಿನಾಂಕವನ್ನು ನೋಡೋದಾದರೆ ಎರಡು ಐದು ಎರಡು ಸಾವಿರದ ಹದಿನೆಂಟು ಅಂತ ಹೇಳಿದ್ರೆ ಎರಡನೇ ತಾರೀಕು ಮೇ ತಿಂಗಳಲ್ಲಿ ಇವರು ಜನಿಸಿದ್ದು ಎರಡು ಸಾವಿರದ ಹದಿನೆಂಟರಂದು. ಅಂದರೆ ಅಟ್ ಪ್ರೆಸೆಂಟಲ್ಲಿ ಅವರಿಗೆ ಆರು ವರ್ಷ ವಯಸ್ಸಾಗುತ್ತೆ. ಇದಿಷ್ಟು ಡೇಟ್ ಆಫ್ ಬರ್ತ್ ಹಾಗೆಯೇ ವಯಸ್ಸಿನ ಬಗ್ಗೆ ಮಾಹಿತಿಗಳಾದರೆ, ಈ ಸೀರಿಯಲ್ನಲ್ಲಿ ನಟಿಸಿರುವಂತಹ ಸಿದ್ದೇಗೌಡರು ಹಾಗೆಯೇ ಹರೀಶ್ ಅನ್ನುವಂತಹ ಪಾತ್ರಧಾರಿ, ಜಾನು ಪಾತ್ರಧಾರಿ, ಭಾವನಾ ಪಾತ್ರಧಾರಿ, ಜೊತೆಗೆ ಜಯಂತ್ ಪಾತ್ರಧಾರಿಯ ಬಗ್ಗೆ ಸೇರಿದಂತೆ ಲಕ್ಷ್ಮಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂತಹ ನಟಿಯ ಬಗ್ಗೆ ಕೂಡ ಡೀಟೇಲ್ ಆದ ವಿಡಿಯೋ ಇದೇ ಚಾನಲಲ್ಲಿ ಇದೆ. ಸೊ ಅದೆಲ್ಲದರ ಲಿಂಕ್ ನಿಮಗೆ ಐ ಬಟನಲ್ಲಿ ಸಿಗ್ತಾ ಇದೆ, ನೋಡ್ತಾ ಇರಬಹುದು. I button ಮೇಲೆ ಕ್ಲಿಕ್ ಮಾಡಿ ಆ ಒಂದು ವಿಡಿಯೋನ ನೀವು ನೋಡ್ಕೊಳ್ಬಹುದು. ಸೊ ಇದರಿಂದಾಗಿ ಇವರೆಲ್ಲರ ಲೈಫ್ ಸ್ಟೈಲ್ ವಿಡಿಯೋಗಳು ನಿಮಗೆ ನೋಡಲಿಕ್ಕೆ ಸಿಗ್ತವೆ. ಇವಿಷ್ಟು ವಿಷಯವನ್ನು ಬಿಟ್ಟು ಬೇರೆ ಯಾವುದೇ ಒಂದು ಟಾಪಿಕ್ನ ಬಗ್ಗೆ ನಿಮಗೆ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನೀವು ತಿಳಿಸಬಹುದು. ಅದು ಲಕ್ಷ್ಮೀ ನಿವಾಸ ಸೀರಿಯಲ್ ಬಗ್ಗೆ ಅಷ್ಟೇ ಅಲ್ಲ, ಜೀ ಕನ್ನಡದಲ್ಲಿ ಪ್ರಸಾರವಾಗುವಂತಹ ಉಳಿದ ಸೀರಿಯಲ್ಗಳ ಬಗ್ಗೆ ಕೂಡ ಆಗಿರಬಹುದು, ಅಥವಾ ಅದರಲ್ಲಿ ನಟಿಸುವಂತಹ ನಟ ನಟಿಯರ ಲೈಫ್ ಸ್ಟೈಲ್ ವಿಡಿಯೋಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಕಮೆಂಟ್ ಮಾಡಬಹುದು. ಕೇವಲ ಜೀ ಕನ್ನಡದ ಸೀರಿಯಲ್ಗಳು ಅಂತ ಅಷ್ಟೇ ಅಲ್ಲ, ಬೇರೆ ಯಾವುದೇ ಒಂದು ವಾಹಿನಿಯ ಸೀರಿಯಲ್ಗಳ ಬಗ್ಗೆ ಕೂಡ ನೀವು ಮಾಹಿತಿನ ಕೇಳಿದ್ರೆ ಅದರ ಬಗ್ಗೆ ವಿಡಿಯೋ ಮಾಡುವಂತಹ ಪ್ರಯತ್ನನ ಮಾಡ್ತೀನಿ. ಸೊ ಹೀಗಾಗಿ ನಿಮ್ಮ ನೆಚ್ಚಿನ ಸೀರಿಯಲ್ಗಳು ಯಾವುದು ಮತ್ತು ಅದರಲ್ಲಿ ನಿಮ್ಮ ನೆಚ್ಚಿನ ಪಾತ್ರಗಳು ಯಾವುದು ಅನ್ನೋದನ್ನು ನೀವು ತಿಳಿಸಬಹುದು. ಅದರ ಬಗ್ಗೆ ಆದಷ್ಟು ಬೇಗನೆ ವಿಡಿಯೋಸನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅನ್ನೋದಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸಪೋರ್ಟನ್ನು ತೋರಿಸಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಕೂಡ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. ಆದಷ್ಟು ಬೇಗ ಮತ್ತೆ ಸಿಗೋಣ.